ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
Chikkaballapur ಜಿಲ್ಲೆ ಗೌರಿಬಿದನೂರು ಬ್ರೇಕಿಂಗ್. ಗೌರಿಬಿದನೂರು ತಾಲೂಕಿನಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಎಂಎಲ್ಎ ಸ್ಪರ್ಧೆಯಲ್ಲಿ ನಿಂತು ಸೋಲನ್ನ ಅನುಭವಿಸಿ ಮತ್ತೆ ಹುಟ್ಟುಹಬ್ಬದ ಪ್ರಯುಕ್ತ ಗೌರಿಬಿದನೂರು ಕ್ಷೇತ್ರಕ್ಕೆ ಅದ್ದೂರಿಯಾಗಿ ಪಾದಾರ್ಪಣೆ ಮಾಡಿದರು. ಹೌದು ವೀಕ್ಷಕರೇ, ಡಾಕ್ಟರ್ ಕೆ ಕೆಂಪರಾಜು 51ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿಕಲಚೇತನರಿಗೆ ಬಟ್ಟೆ ವಿತರಣೆ ಹಾಗೂ ಧನ ಸಹಾಯ ಮಾಡುವ ಮುಖಾಂತರ ಹಾಗೂ ತಮ್ಮ ಬಣದ ಕೆಆರ್ ಮುಖಂಡರ ಜೊತೆ ಅನ್ನದಾನ ಮಾಡಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಸಾಯಿ ಕೃಷ್ಣ ಹಾಲಿನಲ್ಲಿ ಮಾಧ್ಯಮ ಪತ್ರಿಕಾಗೋಷ್ಠಿ ಕರೆದು ಗೌರಿಬಿದನೂರಿನ ಶಾಸಕರ ವಿರುದ್ಧ ಆರೋಪಗಳ ಸುರಿಮಳೆ. ಮುಂದಿನ ಚುನಾವಣೆಯಲ್ಲಿ ಅಖಾಡ ಸಿದ್ಧ ಹಾಗೂ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವೆ ಎಂದು ಹೇಳಿದರು.
ಅವರ doctor doctor KR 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 KR. ಸಹೃದಯಿ, ಗುಣವಂತ, ಹೃದಯವಂತ, ಸ್ನೇಹಜೀವಿ, ಬಡವರ ಬಂಧು, ಬಡವರ ಆಶಾಕಿರಣ, ನಿಮ್ಮ ಮನೆ ಮಗ, ರೈತರ ಬದುಕಿಗೆ ನೆರವಾದ ಮಣ್ಣಿನ ಮಗ ಡಾಕ್ಟರ್ ಕೆಂಪರಾಜಣ್ಣನವರು. ನಿಜಕ್ಕೂ ಈ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ಗೌರಿಬಿದನೂರು ತಾಲೂಕಿನ ಎಲ್ಲ ಡಾಕ್ಟರ್ ಕೆಂಪರಾಜು ಅಣ್ಣನವರ ಅಭಿಮಾನಿ doctor KR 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 KR. ಸಹೃದಯಿ, ಗುಣವಂತ, ಹೃದಯವಂತ, ಸ್ನೇಹಜೀವಿ, ಬಡವರ ಬಂಧು, ಬಡವರ ಆಶಾಕಿರಣ, ನಿಮ್ಮ ಮನೆ ಮಗ, ರೈತರ ಬದುಕಿಗೆ ನೆರವಾದ ಮಣ್ಣಿನ ಮಗ ಡಾಕ್ಟರ್ ಕೆಂಪರಾಜಣ್ಣನವರು. ನಿಜಕ್ಕೂ ಈ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ಗೌರಿಬಿದನೂರು ತಾಲೂಕಿನ ಎಲ್ಲ ಡಾಕ್ಟರ್ ಕೆಂಪರಾಜು ಅಣ್ಣನವರ ಅಭಿಮಾನಿ ಆದರ್ಶ ಕೆಲಸವನ್ನ ಮಾಡಿದರೆ ನಮ್ಮ ಗೌರಿಬಿದನೂರು ತಾಲೂಕಿನ ಸಮಸ್ತ ವಿಶೇಷ ಚೇತನರಿಗೆ ಉಚಿತ ಬಟ್ಟೆ ಮತ್ತು ಧನ ಸಹಾಯ ಮಾಡುವಂತಹ ಒಳ್ಳೆಯ ಆದರ್ಶ ಕೆಲಸವನ್ನ ಮಾಡಿದ್ದಾರೆ. ಅವ್ರ ಜೊತೆ ಅವರ ಧರ್ಮಪತ್ನಿ ಉಷಾ ಮೇಡಮ್ ಅವರು ಸಹ ಭಾಗಿಯಾಗಿದ್ದಾರೆ. ನಿಜಕ್ಕೂ ಹೇ ನಮಸ್ತೆ ಕೆಂಪರಾಜಣ್ಣನವರಿಗೆ, ಹೇ ನಮಸ್ತೆ ಉತ್ತಮ ಸಮಾಜ ಸೇವಕ ಡಾಕ್ಟರ್ ಕೆಂಪರಾಜಣ್ಣನವರಿಗೆ, ಹೇ ನಮಸ್ತೆ ಗೌರಿಬಿದನೂರು ತಾಲೂಕಿನ ಕೆಆರ್ ಅಭಿಮಾನಿಗಳ ಬಳಗಕ್ಕೆ, ಹೇ ನಮಸ್ತೆ ಅಣ್ಣನವರ ಈ ಉತ್ತಮ ಆದರ್ಶ ಕೆಲಸಕ್ಕೆ, ಹೇ ನಮಸ್ತೆ ಡಾಕ್ಟರ್ ಕೆ ಕೆಂಪರಾಜಣ್ಣನವರ ಅಭಿಮಾನಿಗಳಿಗೆ, ಹೇ ನಮಸ್ತೆ ಅಣ್ಣನವರ ಈ ಉತ್ತಮ ಆದರ್ಶ ಕೆಲಸ.
ಮತ್ತು ಕ್ಷೇತ್ರದ ಜನರನ್ನ ಮರಳು ಮಾಡುತ್ತಿರುವ ನಾಯಕರು ಸ್ವಪಕ್ಷದ ಕಾರ್ಯಕರ್ತರಿಂದಲೇ ಎಂದು ಶಾಸಕರಿಗೆ ಸವಾಲು. ಎತ್ತಿನಹೊಳೆ ನೀರು ಕ್ಷೇತ್ರಕ್ಕೆ ಹರಿಯುವುದಿಲ್ಲ, ಅಭಿವೃದ್ಧಿ ಹೆಸರಿನಲ್ಲಿ ಕ್ಷೇತ್ರದ ಅನುದಾನ ಲೂಟಿ, ಡಾಕ್ಟರ್ ಕೆ ಕೆಂಪರಾಜು ಆರೋಪ.
ವರದಿ Tulasi Nayak, Public Network Karnataka news, Chikkaballapur, Gauribidanur.
ನೀವು ಪ್ಲಾನ್ ಮಾಡಿದ್ರೆ, ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಈಗ ಅನುದಾನ ಸಾಕಾಗುತ್ತಾ? ಸಾಕಾಗ್ಲಿಲ್ಲ, ನಮ್ಗೆ ಬೇಕು, ಸರ್ಕಾರಕ್ಕೆ ಮತ್ತೆ ಕಳ್ಸಿದ್ರಿ ಅಂತ ಹೇಳ್ಬಾರ್ದಲ್ವಾ?
ಸರ್, ಅನುದಾನ ಬಿಟ್ಟು ನೀರು ಬರುತ್ತಾ ಬರಲ್ವಾ ಸರ್?
ಬರಲ್ಲ.
ಸರ್, ನೀರು
ಏತ ನೀರಾವರಿನೇ ಬರಲ್ಲ.
ಸರ್, ಇನ್ನೊಂದು ಕೇಳ್ತೀನಿ.
ಏತ ನೀರಾವರಿ ಬರಲ್ಲ ಅಂತ ಯಾರು ಹೇಳೋದು? ಪರಿಸರವಾದಿ ನಮ್ಮ ಚೌಡಪ್ಪನವರೇ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಇನ್ನೇನು ಸಾಕ್ಷಿ ಬೇಕು?
ಚೌಡಪ್ಪ. ಸರ್, ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ಈಗ ಎತ್ತಿನ ಹೊಳೆ ನೀರು ಬರಲ್ಲ ಅಂತೀರ, ವೆಲ್, ಅದು ವೈಜ್ಞಾನಿಕವಾಗಿ ನೀವು ಯೋಚನೆ ಮಾಡಿದಿರೋ, ಯಾರನ್ನ ಪರಿಸರವಾದಿಗಳು ಯಾರನ್ನ ಕೇಳ್ತಾರೆ. ಆದ್ರೆ ಈಗ ಆಂಧ್ರ ಕಡೆಯಿಂದ ಕೃಷ್ಣಾ ಬಿಲ್ಟ್ ನೀರು ನಮ್ಮ ಜಗರೆಡ್ಡಿಹಳ್ಳಿವರೆಗೂ ಬಂದಿದೆ ಚಾನಲ್. 2 TMC, ಒಂದ್ ನಿಮಿಷ, 2 TMC ನೀರು ನಮ್ಮ ಕರ್ನಾಟಕ ಕೊಡಬೇಕು ಅಂತ ಆದೇಶನೂ ಇದೆ.
ಈಗ
ಆ ದೃಷ್ಟಿಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಆ ನೀರನ್ನೇನನ್ನ ತರೋದಕ್ಕೆ ಅವಕಾಶ ಮಾಡ್ಕೊಂಬಕ್ಕಿದ್ಯಾ? ಇದು ವೈಜ್ಞಾನಿಕವಾಗಿ ಸ್ವಲ್ಪ ಯೋಚನೆ ಮಾಡಿ.
ಈಗ ಗೆದ್ದಿರೋರೇ ನಾಳೆಗೆ ಕೆಳಗೆ ನೋಡ್ತಾ ಇದ್ದಾರೆ.
ಅದು ಬೇಡ
ಕೇಳಿ, ಈಗ ನಾನು ಹೇಳಿರೋದಲ್ಲ, ಅವ್ರು ಹೇಳಿರೋದು ಏನಂತ, ನಾವು ಏತ ನೀರಾವರಿ ಬಂದ ನಂತರ ನಾವು ಟೌನ್ ನೀರು ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರು, ನಿಜ ತಾನೇ?
ಹೌದು.
ಬಂದ್ರೆ ಬಂದ ಮೇಲಕ್ಕೆ ಅವರೇ ಹೇಳ್ತಾ ಇರೋದು, ಬಂದ ನಂತರ ನಾವು ತಗೊಂಡು ಹೋಗ್ತೀರಿ, ಇಲ್ಲ ನಾವು ತಗೊಂಡೋಗಲ್ಲ. ಬಂದ್ಮ್ಯಾಕ್ ಮಾಡಿ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಿ, ಸರ್ಕಾರ ದುಡ್ಡು ಫೋನ್ ಮಾಡ್ತೀರಿ? ನಾವ್ ಹೇಳ್ತಲ್ಲಪ್ಪ, ಶಾಸಕರೇ ಹೇಳ್ತಾ ಇರೋದು, ಅದು ಬಂದ ನಂತರ ನಾವು ತಗೊಂಡು ಹೋಗ್ತೀರಿ, ಅಲ್ಲಿವರೆಗೂ ನಾವು ತಗೊಂಡು ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಬಂದ್ಮ್ಯಾಗ ತಗೊಂಡೋಗಿ ಯಾಕೆ ನೂರಾರು ಕೋಟಿನ ವೇಸ್ಟ್ ಮಾಡ್ತೀರಿ, ಭೂಮಿ ಹಾಕಿ ಉಣ್ತೀರಿ? ಇವತ್ತು 2 ಕೋಟಿ 3 ಕೋಟಿ ಸಿಗೋದು ಸರ್ಕಾರದಾಗ ಕಷ್ಟ ಆಗಿದೆ. ಇವತ್ತು 68 ಕೋಟಿ 70 ಕೋಟಿ ಕೊಟ್ಟಿದ್ದಾರೆ, ನಮ್ಮ ದುಡ್ಡು ಅದು, ಕರೆಕ್ಟ್ ಅಲ್ವಾ? ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ. ನೀವೇ ಹೇಳ್ತಾ ಇದ್ದೀರಿ ಬಂದ್ಮೇಲೆ ತಗೊಂಡು ಹೋಗ್ತೀನಿ ಅಂತ, ಅಂದ್ರೆ ನಿಮಗೆ ಅನುಮಾನ ಬರೋದು ಗ್ಯಾರಂಟಿ ಇಲ್ಲ, ಬಂದ್ಮೇಲೆ ತಗೊಂಡು ಹೋಗ್ತೀನಿ ಅಂತ. ಬಟ್ ನಿಮ್ಗೇನು ಆ ಥರ ಅರ್ಜೆಂಟ್ ಏನೋ ಫಸ್ಟ್ ಆ ದುಡ್ಡು ಖಾಲಿ ಮಾಡಬೇಕು. ಇದಕ್ಕೆ ಭಾಗಸ್ಥರು ಜಾಸ್ತಿ ಆಗಿದೆ.
ಕೆಂಪರಾಜ್ ಅವರು ಕ್ಷೇತ್ರದಲ್ಲಿ ಸಕ್ರಿಯ.
ಸರ್. ಈ ಯೋಜನೆ ನಾನು ಹೇಳಿದ್ನಲ್ಲ, ಕೃಷ್ಣಾ ನೀರನ್ನ ಬೈಕ್ ಇದು ಜಗರೆಡ್ಡಿಹಳ್ಳಿವರೆಗೂ ಬಂದಿದೆ, ಅದು ಸ್ವಲ್ಪ ತಿಳ್ಕೊಳ್ಳಿ, ಅದು ಸುಲಭ ಇದೆ, ಅದು ಈಸಿ ಇದೆ ಅದು.
ಅದು ನನಗೆ ಗೊತ್ತಿಲ್ಲ ಮಾಹಿತಿ, ತಿಳ್ಕೊಂಡು ಮಾತಾಡ, ತಿಳ್ಕೊಂಡು ಹೇಳ್ತೀನಿ.
ಕೆಂಪರಾಜ್ ಅವರು ಮುಂದಿನ ದಿನಗಳಲ್ಲಿ ಸ್ಥಳೀಯ ರಾಜಕಾರಣದಲ್ಲಿ ಸಕ್ರಿಯವಾಗಿರ್ತಾರೆ, ಪಕ್ಷೇತರವಾಗಿರ್ತಾರ ಇಲ್ಲ ಯಾವ್ದಾದ್ರು ಪಕ್ಷದ ಪರವಾಗಿರ್ತಾರ?
ಅದು ಇನ್ನೂ ಒಂದು 6 ತಿಂಗಳಿದ್ದಂಗೆ ಹೇಳ್ತೀನಿ. ಈಗಲೂ ಸಕ್ರಿಯವಾಗಿದ್ದೀನಿ. ವಿರೋಧ ಮಾಡ್ತಲ್ಲ, ಯಾಕೆ ಮಾಡ್ತಲ್ಲ ಅಂದ್ರೆ ಯಾರೋ ಒಬ್ರು ಗೆದ್ದಿದ್ದಾರೆ, ಅವ್ರು ಮಾಡಲಿ, ಸುಮ್ಮನೆ ನಮ್ಮೇಲೆ ಅಪವಾದ ಮಾಡೋದು ಬೇಡ. ಮೊನ್ನೆ ಯಾವುದೋ ಭೂಮಿದು ಜಮೀನ್ದೊಂದು ವಿರೋಧ ಪಕ್ಷದವರು ಕಿಡಿಗೇಡಿಗಳು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ತಾಲೂಕವ್ರು ಯಾರು ನಿಮ್ಮ ಮೇಲೆ ಆರೋಪ ಮಾಡ್ಲಲ್ಲ, ಮಾಡ್ತಾರದು ಯಾರು? ಮಧುಗಿರಿಯವರು. ಮಧುಗಿರಿಯವ್ರು ನಿಮ್ಗೆ ವಿರೋಧ ಪಕ್ಷದವರ? ಗೌರಿಬಿದನೂರು ತಾಲೂಕರು ಯಾರು ನಿಮಗೆ ವಿರೋಧ ಮಾಡಿದಾರಾ? ಮಣ್ಣು ತಿಂದಿದ್ರೆ ಮಣ್ಣನ್ನು ಇಲ್ದಿರೋದಕ್ಕೆ ಅದು ಬಂದೈತೆ. ನೀವು ಅಂತ ಪ್ರಾಮಾಣಿಕ ಅದೇ ಚಾನಲ್ ಕುತ್ಕೊಳ್ಳಿ, ಎತ್ಕೊಂಡೋಗಿ ಪೇಪರ್ಗಳನ್ನ ನೋಡಿ, ನಮ್ಮ ಹತ್ರ ದಾಖಲೆ ಕುತ್ಕೊಂಡು ಹೇಳಿ. ಇಲ್ಲಿ ಗೌರಿಬಿದನೂರು ತಾಲೂಕು ಹಾಕೊಂಡ್ಬಿಟ್ಟು ನೀವು ಜನಗಳಿಗೆಲ್ಲ ಬಿಟ್ರೆ ನನ್ನ ತಪ್ಪಿಲ್ಲ, ಅವ್ನು ಯಾರ ಮಾಡ್ದ, ಯಾರು ತಪ್ಪು ಮಾಡೋದು ತಪ್ಪೇ. ಒಬ್ಬ ಜನಪ್ರತಿನಿಧಿಯಾಗಿ ಒಂದು ತಾಲೂಕಲ್ಲಿ ಶಾಸಕ ಸದಸ್ಯರಾಗಿ ಜವಾಬ್ದಾರಿ ಬೇಕು. ಒಂದು 40 ಎಕರೆ 100 ಎಕರೆ ಜಮೀನುಗಳನ್ನ ನೀವು DC signature bogus ಮಾಡ್ಬಿಟ್ಟು ಮಾಡ್ಕೊಂಡ್ಬಿಟ್ರೆ ಏನ್ ಜನ ಕಣ್ಮುಚ್ಕೊಂಡಿದ್ದಾರೆ ಅನ್ಕೊಂಡಿದ್ದೀರಾ?
ಸರ್ಕಾರಕ್ಕೆ ತಿಳಿಸಿದರೆ ತನಿಖೆ ಮಾಡಿ ಅಂತ.
ನೀನ್ ಇವಾಗ ತಿಳಿಸಿದ್ ಯಾರು ಹೇಳಿದ್ರೆ ತಿಳಿಸಿದ್ದೀರಿ, ಹೇಳಿಲ್ಲ ಅಂದ್ರೆ ಮಾಡಿರಿ.
ತನಿಖೆ ಮಾಡಿ ತಪ್ಪಿತಸ್ಥರಿದ್ರೆ ವಾಪಸ್ ತಗೊಳ್ಳಿ ಜಮೀನು.
ಈಗ ಹೇಳಿರೋದಕ್ಕ ಮಾಧ್ಯಮದಲ್ಲಿ ಬಂದ್ರೆ ಕೇಳ್ತಾ ಇದ್ದೀರಿ, ಮುಂಚೆನೆ ನೀವು ಹೋಗ್ಬೋದಾಯ್ತಲ್ಲ, ಹೌದು ನಮ್ ತಪ್ಪಾಗ್ಬಿಟ್ಟಿದೆ, ನಮ್ಗೆ ಗೊತ್ತಿಲ್ಲ.
ಇವರೆಲ್ಲ ಲೀಗಲ್ ಸರ್, ಒಂದು ನಿಮಿಷ, ಇವರೆಲ್ಲ ಲೀಗಲ್ ನೋಡಿ ಅವ್ರ ಲಾಯರ್ ಮುಖಾಂತರ ಇವರು ಏಷ್ಯನ್ ಬ್ಯಾಂಕ್ ಸಂಸ್ಥೆ ಮುಖಾಂತರ ತಗೊಂಡಿರೋದು. ಬಟ್ ಅವ್ರು ಲೀಗಲ್ ನೋಡಿ ತಗೊಂಡಿದ್ದಾರೆ. ಇವ್ರು ನಾಲ್ಕನೇ ಅವರು. ಆ ಹಿಂದೆ ಯಾರೋ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಲೀಗಲ್ ಅಂದ್ರೆ ಏನು? ಲೀಗಲ್ ಅಂದ್ರೆ ಏನು?
ಪಹಣಿ EC
legal ಅಂದ್ರೆ ಏನ್ ಹೇಳಿ?
ಅದೇ ಸರ್, ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡೋದು.
ಒಬ್ಬ ಒಳ್ಳೆ ಶುದ್ಧವಾದ ಲಾಯರ್ ಇದ್ದಾಗ ನಾವು 100ರಷ್ಟು ಪೇಪರ್ಗಳನ್ನ ತೆಗಿಬೇಕು. ಆ ಜಮೀನು ಎಲ್ಲಿ ಬಂತು, ಯಾರಿಗೆ ಬಂತು, EC ಪಾಣಿಗಳು ನೋಡಿ ಯಾರು ಜಮೀನು ತೆಗಿಯಲ್ಲ, ಅರ್ಥ ಆಯ್ತಾ? EC ಪಾಣಿಗಳು ನೋಡಿ ಯಾರು ಜಮೀನು ತಗೊಳಲ್ಲ.
ಟಿಪ್ಪಣಿ 5 and 6, ಟಿಪ್ಪಣಿ 5 and 6.
ಕರ್ದ, ಬಲಭಾಗ, ಎಡಭಾಗ, ಟಿಪ್ಪಣಿಗಳು, ಮೂಲ, ಮಹಾರಾಜರು ಕೊಟ್ರ, ದರ್ಖಾಸ ಬಂತ, ಎಲ್ಲಿಂದ ಎಲ್ಲ ಚೆಕ್ ಮಾಡ್ಬೇಕು. ಯಾರ ಮಾಡ್ಕೊಂಬಿಟ್ಟ 20 ಕೈ ಮಾತ್ಬಿಟ್ಟ ನಾನು ತಕೊಂಡ್ಬಿಟ್ಟೆ ಅಂದ್ರೆ ಅದು ದಡ್ರು ಮಾಡೋ ಕೆಲಸ ಅದು. ನೀನೊಬ್ಬ ಶಾಸಕ ಆಗಿ ನಿಮ್ಮ ಮಗ ಎದ್ದ ಮೇಲೆ ನೀವು ಮಾಡಿದಿರ ಅಂದ್ರೆ ಅದನ್ನ ನೀವು ಹೋಗಿ ಅವ್ರು ಕರೆಕ್ಟಾಗಿದೆಯಲ್ಲ, ಮೀಡಿಯಾ ಮುಂದೆ ಕುತ್ಕೊಳ್ಳಿ ನೋಡಿ, ಕರೆಕ್ಟಾಗಿದೆ ತಗೊಳ್ರಿ, ನಿಮ್ಗೆ ಏನ್ ಬೇಕು ಪೇಪರ್ ಕೊಡಿ. ಯಾರೋ ಮಾಡಿಬಿಟ್ಟಿದ್ರೆ ಅವ್ರು ಶಿಕ್ಷೆ ಆಗ್ತದೆ, ಎಲ್ಲರಿಗೂ ಶಿಕ್ಷೆ ಆಗ್ಬೇಕು. ಹೆಂಗೆ ಅದು ಒಬ್ರಿಗೆ ಆಗೈತದೆ? ಒಬ್ಬ DC ಆಯ್ತು, ಒಬ್ಬ ಸರ್ಕಾರದ ಒಬ್ಬ ಕಾರ್ಯಾಂಗದಲ್ಲಿ ಕೆಲಸ ಮಾಡೋಂಥ DC ಸುಳ್ಳು ಹೇಳ್ಬಿಡ್ತಾರ? DC ಹೇಳ್ರ, ನಾವೆಲ್ಲ ಹೇಳ್ತಾ ಇರೋದು, ವಿರೋಧ ಪಕ್ಷದವ್ರು ಹೇಳೋದು, DC ಅವ್ರು ಹೇಳ್ತಾ ಇರೋದು, ಇದು ಬೋಗಸ್ ಸೈನ್ ನಂದು, ನನ್ನ ಸೈನ್ ಹಾಕಿದ್ದಾರೆ ಅಂತ. ಆಗ ನಾನು ಹೇಳೋದು ರೈತರಿಗೆಲ್ಲ, ಗರೀಬ್ ರೈತರಿಗೆ, ನಿಮ್ ಜಮೀನು ಹುಷಾರು ನೋಡ್ಕೊಳ್ರಿ, ತಿರ್ಗಿ ಯಾವ ಬೋಗಸ್ ಆಗ್ಬಿಡ್ತಾವ.
ಈ ಹಿಂದಿನ ಚುನಾವಣೆಯಲ್ಲಿ ತಾವು.
ಹೃದಯಿ, ಗುಣವಂತ, ಹೃದಯವಂತ, ಸ್ನೇಹಜೀವಿ, ಬಡವರ ಬಂಧು, ಬಡವರ ಆಶಾಕಿರಣ, ನಿಮ್ಮ ಮನೆ ಮಗ, ರೈತರ ಬದುಕಿಗೆ ನೆರವಾದ ಮಣ್ಣಿನ ಮಗ ಡಾಕ್ಟರ್ ಕೆಂಪರಾಜಣ್ಣನವರು. ನಿಜಕ್ಕೂ ಈ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ಗೌರಿಬಿದನೂರು ತಾಲೂಕಿನ ಎಲ್ಲ ಡಾಕ್ಟರ್ ಕೆಂಪರಾಜು ಅಣ್ಣನವರ ಅಭಿಮಾನಿ.